ಭಗೀರಥನಂತೆ ಕರಸಿದ್ದೇಶ್ವರ ಏತ ನೀರಾವರಿ ಯೋಜನೆ ತಂದು ಈ ಭಾಗದ ರೈತರ ಬದುಕಿಗೆ ಬಂಗಾರದ ಬೆಳೆ ಬೆಳೆಯಲು ಅನುಕೂಲ ಕಲ್ಪಿಸಿದ ಶಾಸಕ ಮಹೇಂದ್ರ ತಮ್ಮಣ್ಣವರ ಕಾರ್ಯ ನಿಜಕ್ಕೂ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವಂತಾಗಿದೆ ಎಂದು ಕೌಲಗುಡ್ಡದ ಪೂಜ್ಯ ಅಮರೇಶ್ವರ ಮಹಾರಾಜರು ಕಾರ್ಯಕ್ರಮ ಉದ್ದೇಶಿಸಿ ಹೇಳಿದರು. ಪಟ್ಟಣದ ಪುರಸಭೆ ಕಾರ್ಯಾಲಯದ ಮುಂಭಾಗದ ಆವರಣದಲ್ಲಿ ರಾಜ್ಯ ಸರ್ಕಾರದಿಂದ ಸಾವಿರಾರು ರೈತ ಕುಟುಂಬಗಳಿಗೆ ಅನುಕೂಲ ಕಲ್ಪಿಸುವ ಕರಸಿದ್ದೇಶ್ವರ ಏತ ನೀರಾವರಿ ಯೋಜನೆ ಮಂಜೂರು ಮಾಡಿಸಿಕೊಂಡು ಬಂದ ಹಿನ್ನೆಲೆಯಲ್ಲಿ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರವರಿಗೆ ರೈತರು, ಕಾರ್ಯಕರ್ತರು, ಅಭಿಮಾನಿಗಳು ಹಾಗೂ ಸಾರ್ವಜನಿಕರಿಂದ ಅಭಿನಂದನಾ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು. ಅಚಲೇರಿ ಜಿಡಗ ಮಠದ ಪೀಠಾಧ್ಯಕ್ಷರಾದ ಬಸವರಾಜ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಪಟ್ಟಣ ಸಮೀಪದ ಐತಿಹಾಸಿಕ ಪುಣ್ಯಕ್ಷೇತ್ರವಾದ ಅಲಕನೂರ ಗ್ರಾಮದ ಕರಸಿದ್ದೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಸಾವಿರಾರು ರೈತರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳ ಜೊತೆಗೆ ಎತ್ತಿನ ಬಂಡಿಯಲ್ಲಿ ಮಹೇಶ ತಮ್ಮಣ್ಣವರ ಭವ್ಯ ಮೆರವಣಿಗೆ ಹಾಗೂ ಬೈಕ್ ರ್ಯಾಲಿಯು ಹಾರಿಗೇರಿಯವರೆಗೆ ವಿಜಯಘೋಷದಿಂದ ಜರುಗಿತು. ಉಳುವ ಯೋಗಿಯ ನೋಡಲ್ಲಿ ಎಂಬ ನೇಗಿಲಯೋಗಿ ರೈತ ಗೀತೆ ಹಾಡುವಾಗ ಎಲ್ಲರೂ ಎದ್ದು ನಿಂತು ಗೌರವ ಸಮರ್ಪಿಸಿದರು. ಇದೇ ಸಮಯದಲ್ಲಿ ರೈತರ ಜೊತೆಗೆ ಹೆಜ್ಜೆ ಹಾಕುವ ಎತ್ತುಗಳಿಗೆ ಪೂಜೆ ಸಲ್ಲಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರರವರ ಸಹಕಾರದಿಂದ ಸುಮಾರು ಒಂದು ನೂರ ತೊಂಬತ್ತೆಂಟು ಪಾಯಿಂಟ್ ಎಂಬತ್ತು ಕೋಟಿ ರೂಗಳ ಕರಸಿದ್ದೇಶ್ವರ ಏತ ನೀರಾವರಿ ಯೋಜನೆಯು ಹದಿನೈದು ಹಳ್ಳಿಗಳ ಸುಮಾರು ಇಪ್ಪತ್ಮೂರು ಸಾವಿರ ಎಕರೆ ಜಮೀನಿಗೆ ನೀರಾವರಿ ಕಲ್ಪಿಸುವ ಯೋಜನೆಯಾಗಿದೆ. ಇದೇ ಸಂದರ್ಭದಲ್ಲಿ ಇಂಚಗೇರಿ ಸಂಪ್ರದಾಯದ ಸಂತ ಶಶಿಕಾಂತ ಗುರೂಜಿ, ಹಾಡಗಿನಾಳದ ಮುತ್ತೇಶ್ವರ ಸ್ವಾಮೀಜಿ, ಡಾಕ್ಟರ್ ಮಾಧುಲಿಂಗ ಮಹಾರಾಜರು, ಶಂಕರಗೌಡ ಪಾಟೀಲ, ಡಾಕ್ಟರ್ ಸಿಬಿ ಕುಲಿಗೋಡ, ಕೃಷ್ಣಪ್ಪ ಕಲ್ಲೋಳಿಕರ, ತಹಶೀಲ್ದಾರ ಸದಾಶಿವ ಸನಮುರಿ, ಪ್ರದೀಪ ಹಾಲ್ಗುಣಿ, ರವಿಶಂಕರ ನರಗಟ್ಟಿ, ಅಮೀನುದ್ದೀನ ರೋಹಿಲೆ, ವಸಂತ ಅಡಕನೂರ, ಶಿವಾಳು ಹಾಡಕಾರ, ಮುಗಳಖೋಡ ಹಾರಕೇರಿ, ಕುಡಚಿ ಪುರಸಭೆಯ ಸದಸ್ಯರು ಹಾಗೂ ಪಟ್ಟಣಗಳ ಗಣ್ಯಮಾನ್ಯರು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಬಸವರಾಜ ಮುಗಳಿಹಾಳ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಭೀಮರಾವ್ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು. ವರದಿ ಹನುಮಂತ ಸನ್ನಕ್ಕಿನವರ, Nam Team ಚಿಕ್ಕೋಡಿ.
ಚಾಲೂ ಮಾಡಿ ಸರ್, ಹೆಂಗೆ ನಾನು ಎತ್ಕೊಳ್ಳೋಷ್ಟು ಅಷ್ಟಂದೆ. ದಯಮಾಡಿ ಅವರು ಚಕ್ರಿ ಗಾಡಿನೂ ಕೂಡ ಕಾಣಿಕೆ ಕೊಟ್ಟಿದ್ದಾರೆ. ಇನ್ನೊಂದು ಜೋರಾದ ಚಪ್ಪಾಳೆ ತಟ್ಟಿ. ನಾ ಹುಡುಗರಂತ ಅಷ್ಟೇ ಹೇಳಿದ್ದೆ. ಅದ್ರ ಅದೇ ತೆರನಾಗಿ ಡಾಕ್ಟರ್ ಮಹಾಬಲಿಂಗ ಅಪ್ಪಾಜಿ ಅವರು ಜಕನೂರು ಮಠ, ಜಕನೂರು ಮಠವನ್ನು ಹೋಗಿ ನೋಡಿ ಬರ್ಬೇಕು ಸರ್. ಪ್ರವಾಸಿ ಸ್ಥಾನವನ್ನ ಮಠೋನದಿ ಮುತ್ತೇಶ್ವರ ಮಹಾಸ್ವಾಮಿಗಳು, ಸಂಸ್ಕೃತ ಪಂಡಿತರು ಅಡಿಗನಾಳ ಪೂಜ್ಯರಿಗೂ ಕೂಡ ಗೌರವಪೂರ್ವಕವಾದಂತಹ ಸನ್ಮಾನ ನೆರವೇರ್ತಾರೆ. ಆಶೀರ್ವಾದ ಅಮೃತ ಹಸ್ತದಿಂದ ಇವತ್ತು ಮಹೇಶನ ತಮ್ಮಣ್ಣವರವರು ನಮ್ಮ ಮುಂದೆ ಎಲ್ಲಾ ಜನಪ್ರಿಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಗೌರವಪೂರ್ವಕವಾದಂತಹ ಅಭಿನಂದನೆಗಳು. ಈಗ ಪ್ರಾಸ್ತಾವಿಕವಾಗಿ ನಮ್ಮ ವಿದ್ಯಾಗುರುಗಳಾಗಿರ್ತ
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾಗಿರತಕ್ಕಂಥ ಮಹೇಂದ್ರ ತಮ್ಮಣ್ಣವರವರ.
ಮಾಡಿ ಸರ್, ಹೆಂಗೆ?